ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ ಅಷ್ಟೇ. ಇವತ್ತಿನ vlog ನಮ್ಮೂರ ಹಬ್ಬ, ಅಂದರೆ ನನ್ನ ತವ್ರ ಮನೇಲಿ ಇವತ್ತು ಕಳಸ ಪೂಜೆ ಹಾಗೆ ಕಡೆ ಕಾರ್ತಿಕ ಹಬ್ಬ ಇದೆ. ಹೋಗಬೇಕು, ಎಲ್ಲ ಹೋಗಬೇಕು ಅಂದರೆ ಕಿವಿಗೆ ಇಟ್ಕೊಳವು ಅದು ಇದು ಮೇಕಪ್ ಸೆಟ್ಟೆಲ್ಲ ಹೊಂಚ್ಕೊಂಡು ಹೋದರೆ ನಾನು ಈ ರೀತಿಯಾಗಿ ಮೈಕು, ಫೋನು, ಚಾರ್ಜರು ಎಲ್ಲ ಅರೇಂಜ್ ಮಾಡ್ಕೊಂಡು ಹೋಗ್ಬೇಕು. ಚಾರ್ಜರ್ ಇಲ್ಲ ಅಂದರೆ ಚಾರ್ಜರ್ಗೆ ಹಾಕೋದು ಕಷ್ಟ, ಮೈಕಲ್ಲಿಲ್ಲ ಮೈಕ್ ತಗೊಂಡೋಗ್ಲಿಲ್ಲ ಅಂದರೂ ಕಷ್ಟ. ಈ ರೀತಿ ಟೈಮ್ ಆಗಿದ್ರೂ ಕೂಡ ಅರ್ಜೆಂಟಲ್ಲಿ ಹೊರಡಬೇಕಾಗುತ್ತೆ. ಹೊರಡ್ತಾ ಇದ್ದೀನಿ, ಟೈಮ್ ಆಗಿದೆ. ಈಗ ಸದ್ಯಕ್ಕೆ ನಮ್ಮ ಮನೆಯವ್ರು ಸಂಜೆ, ನಾನು ನಮ್ಮ ಮನೆಯವ್ರ ಜೊತೆಲಿ ಹೋಗ್ತಾ ಇಲ್ಲ, ರೇಖಾ ನಾನು ಹೊರಡ್ತಾ ಇದ್ದೀವಿ. vlog ಶುರು ಮಾಡ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. vlog ಶುರು ಮಾಡ್ತಾ ಇದ್ದೀನಿ, ಬನ್ನಿ ಶುರು ಮಾಡೋಣ, ಹೊರಡೋಣ.
ನಾನು ರೇಖಾ ಊರಿಂದ ಹೊರಟಾಗ ಟೈಮ್ ಬಂದು ಮಧ್ಯಾಹ್ನ 3 ಗಂಟೆ ಆಗಿತ್ತು. ಇಲ್ಲಿ ಮನೆ ಹತ್ರ ಊರ ಹತ್ರ ಬರೋದ್ರೊಳಗಡೆ 5, 5:30 ಆಗಿತ್ತು. ಅಷ್ಟರಲ್ಲಿ ರಿಷು ಸ್ಕೂಲಿಂದ ಡೈರೆಕ್ಟು ಇಲ್ಲಿಗೆ ಬಂದಿದ್ದ. ಅಂದರೆ ವ್ಯಾನ್ ಕೂಡ ಗ್ರೀನ್ವುಡ್ ಸ್ಕೂಲ್ದು ನಮ್ಮೂರಿಗೂ ಕೂಡ ಬರುತ್ತೆ. ಅದರಿಂದ ಅವನು ಆ ವ್ಯಾನ್ ನಂಬರ್ ಚೇಂಜ್ ಅಷ್ಟೇ, ಆ ನಂಬರ್ ವ್ಯಾನ್ಗೆ ಎತ್ಕೊಂಡು ಇಲ್ಲಿಗೆ ಬಂದಿದ್ದ. ನಾನು ರೇಖಾ ನಿಟ್ಟೂರ್ವರೆಗೂ ಬಂದ್ವಿ. ಅಲ್ಲಿಗೆ ನನ್ನ ತಮ್ಮ ಬಂದಿದ್ದ, ಏನೋ ಕೆಲಸ ಇತ್ತು ಅಂತ ಅವನ ಜೊತೆಲೇ ಬಂದ್ವಿ. ನಾವು ಬರೋದ್ರೊಳಗಡೆ ನಮ್ಮಮ್ಮ ಆಚೆ ನೆಲ ಎಲ್ಲ ತೊಳಿತಾ ಇದ್ದರು. ನಾವು ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಪಾನಿಪುರಿ ತಂದಿದ್ವಲ್ಲ, ನಾವು ಅಲ್ಲೇ ತಿಂದು ಬಂದಿದ್ದು, ಮಕ್ಕಳಿಗೆ ಅಂತೇಳಿ ಮನೆಗೆ ತಂದಿದ್ವು. ಅವರೆಲ್ಲ ಪಾನಿಪುರಿನ ತಿಂದರು. ಅದಾದಮೇಲೆ ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಮಾತಾಡಿ ಕಾಫಿ ಕುಡಿದು ತೋಟದ ಹತ್ರ ಹೋಗ್ಬರೋಣ, ಅಮ್ಮ ಹೂ ಬಿಡಿಸ್ಕೊಂಬರ್ಬೇಕು ಅಂತ ಅಂದರು. ಸಂಜೆ ಆಲ್ರೆಡಿ ಅಲ್ಲೇ 5:30 6 ಗಂಟೆ ಆಗ್ತಾಯಿತ್ತು. ಒಂದು ಸ್ವಲ್ಪ ಹತ್ರನೇ ಇದೆ ಈ ತೋಟ, ಅಲ್ಲಿಗೆ ಹೋಗಿ ಬರೋಣ ಅಂತೇಳಿ ಹೊರಟ್ರಲ್ಲ. ನಾವು ಕೂಡ ತುಂಬ ದಿನ ಆಗಿತ್ತು ತೋಟ ನೋಡಿ. ತುಂಬ ದಿನ ಅಂದರೆ 6 ತಿಂಗಳು ವರ್ಷನೇ ಆಗಿತ್ತು. ಏಕೆಂದರೆ ಹೋದಾಗೆಲ್ಲ ನಾವು ತೋಟದ ಹತ್ರ ಹೋಗಲ್ಲ, ಟೈಮೇ ಇರೋದಿಲ್ಲ. ಈ ಸಲ ಹೂ ಬಿಡಿಸ್ಕೊಂಬರಕ್ಕೆ ಹೊರಟ್ರಲ್ಲ, ನಾವು ಕೂಡ ಬರ್ತೀವಿ ಅಂತೇಳಿ ಅಮ್ಮನ ಜೊತೆನೇ ತೋಟದ ಹತ್ರ ಹೊರಟ್ವಿ. ನಾವು ತೋಟ ಅಂತಂದರೆ ನಮಗೆ ತೋಟದಲ್ಲಿ ತುಂಬ ನೆನಪುಗಳಿದೆ. ಯಾಕಂತಂದರೆ ನಾವು ಚಿಕ್ಕ ಹುಡುಗರಲ್ಲಿ ಆಲ್ಮೋಸ್ಟ್ ಅಲ್ಲಿ ಆಟ ಆಡ್ತಿದ್ದು, ಕೆಲಸ ಮಾಡ್ತಿದ್ದು, ಏನೇ ಆದರೂ ಕೂಡ ತೋಟದಲ್ಲೇ, ಆಟಗಳು ಕೂಡ ತೋಟದಲ್ಲೇ ಜಾಸ್ತಿ ಆಡ್ತಾಯಿದ್ವಿ. ಆದರೆ ಈಗಿನ ಕಾಲದ ಮಕ್ಕಳಿಗೆ ಅವ್ರ ತೋಟ ಯಾವುದು ಅನ್ನೋದೇ ಎಷ್ಟು ದೊಡ್ಡವರಾದರೂ ಕೂಡ ಗೊತ್ತಿರೋದಿಲ್ಲ, ಅದು ಬೇರೆ ಪ್ರಶ್ನೆ. ನಾವು ಈ ತೋಟದ ಹತ್ರ ಅಂದರೆ ತುಂಬ ದಿನ ಆಗಿತ್ತು ಅಂತ ಅಡಿಕೆ ಗಿಡಗಳೆಲ್ಲ ತುಂಬ ದೊಡ್ಡವಾಗಿದ್ದಾವೆ. ಹಾಗೆ ನಮ್ಮಮ್ಮ ಅವರೇ ಗಿಡನೂ ಕೂಡ ಹಾಕಿದ್ದೀನಿ ಅಂತ ಅಂದರು. ನೋಡಿಕೊಂಡು ಮತ್ತೆ ಹೂ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ರಿಷು ಅಲ್ಲಿಗೆ ಸೈಕಲಲ್ಲಿ ಈ ಥರ ಓಡಾಡ್ತಿದ್ದ, ಆದರೆ ಅದು ನಿಂಬೆ ಗಿಡ ಅಂತ ಅವನಿಗೆ ಗೊತ್ತಾಗಲಿಲ್ಲ. ಫಾಸ್ಟಾಗಿ ಹೋದ್ನಲ್ಲ, ಕೈ ಸ್ವಲ್ಪ ತರಚ್ಕೊಂತು ಅಂತ ತೋರಿಸ್ತಾ ಇದ್ದ. ಅವನಿಗೂ ಗೊತ್ತಾಗಲಿಲ್ಲ ಅದು ನಿಂಬೆ ಗಿಡ ಅಂತೇಳಿ. ಮೋಕ್ಷ ಮತ್ತು ರಿಷು ಸೈಕಲಲ್ಲಿ ಬಂದಿದ್ದರು, ನಾವು ನಡ್ಕೊಂಡು ಹೋಗಿದ್ವಿ. ನೋಡಿ ನಮ್ಮನೆ ಹತ್ರದಿಂದನೇ ವೈಜಯಂತಿ ಮಣಿನ ಅಮ್ಮ ತಗೊಂಡೋಗಿ ಹಾಕಿದ್ರು, ಎಷ್ಟು ದೊಡ್ಡದಾಗಿ ಗಿಡ ಆಗಿದೆ ಅಂತ. ಅದನ್ನು ಕೂಡ ನೋಡಿಕೊಂಡು ಇವಾಗ ಹೂ ಕೂಡ ಬಿಡಿಸಿದ್ದಾಗಿತ್ತು. ಆಲ್ಮೋಸ್ಟ್ ಅಲ್ಲೇ ಕತ್ತಲೆ ಆಗ್ತಾಯಿತ್ತು. ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದಮೇಲೆ ನನ್ನ ತಮ್ಮನೇ ಈ ರೀತಿಯಾಗಿ ಹೆಂಚಾಕಿದ್ದ. ಇದು ಗೃಹ ಪ್ರವೇಶದಲ್ಲಿ ಮಾಡಿಸಿರ್ಲಿಲ್ಲ, ಯಾಕಂತಂದರೆ ಕೆಲಸದವರು ಆ ಟೈಮ್ಗೆ ಸರಿಗೆ ಮಾಡೋದಿಲ್ಲ ಅವ್ರು ಹೇಳಿದ ಟೈಮ್ಗೆ. ಹಾಗಾಗಿ ಇದನ್ನು ಅವನೇ ಮೊನ್ನೆ ಎಲ್ಲ ಮಾಡಿದ್ದೆ ಅಂತ ಹೇಳಿ ಅದಕ್ಕೆ ಲೈಟ್ ಹಾಕೋಕೆ ಅಂತ ಹೇಳಿ ಇವಾಗ ರೆಡಿ ಮಾಡ್ಕೊತಿದ್ದ ನನ್ನ ತಮ್ಮ ಮತ್ತು ಅವ್ರ ಇನ್ನೊಬ್ಬರು ಸೇರಿಕೊಂಡು. ಅದನ್ನು ಕೂಡ ನೋಡಿಕೊಂಡು ಬಿಸಿ ಬಿಸಿ ಕಾಫಿ ಕೊಟ್ಟರು. ಕಾಫಿ ಕುಡ್ಕೊಂಡು ಅಡುಗೆ ಕೆಲಸನ ಶುರು ಮಾಡಿದ್ವಿ. ಅಡುಗೆ ಅಂದರೆ ನಮ್ಮದು ಒಬ್ಬಟ್ಟಿದ್ದೇ ಇದೆಯಲ್ಲ, ನಮ್ಮ ಕೋಡ್ವರ್ಡ್ ಒಬ್ಬಟ್ಟು ಮಾಡೋದಕ್ಕೆ ಅಂತೇಳಿ ಎಲ್ಲ ಕೆಲಸ ಶುರು ಮಾಡಿದ್ವಿ. ಸಾಂಬಾರು ಮತ್ತು ಚಿತ್ರಾನ್ನದ ಗೊಜ್ಜು ಇವಾಗ ರೆಡಿ ಮಾಡಿಟ್ಟರೆ ಇನ್ನು ತೊಟ್ಟೋದು ಮತ್ತು ಸೈಡ್ಸ್ ಎಲ್ಲ ಬೆಳಗ್ಗೆ ಮಾಡ್ಬೋದು ಅಂತ ನಾವು ಯಾವುದೇ ಹಬ್ಬ ಹಾಗೆ ಫಂಕ್ಷನಲ್ಲಿ ಒಬ್ಬಟ್ಟು ಮಾಡಿದ್ರು ಹಿಂದಿನ ದಿನವೇ ರೆಡಿ ಆಗುತ್ತೆ. ನಮ್ಮ ಎರಡನೇ ಅಕ್ಕ ಮತ್ತು ನಮ್ಮ ಎರಡನೇ ಅಕ್ಕನ ಮಗಳು ಕೂಡ ಬಂದಿದ್ದರು ಹಿಂದಿನ ದಿನ. ನಮ್ಮ ದೊಡ್ಡ ಅಕ್ಕ ಬಂದಿಲ್ಲ, ಅವಳು ಬೆಳಗ್ಗೆ ಬರ್ತಾಳೆ, ಏನೋ ಸ್ವಲ್ಪ ಕೆಲಸ ಇತ್ತು ಅಂತ. ನಾವಿಷ್ಟು ಜನ ಹಿಂದಿನ ದಿನವೇ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಈಗ ಚಳಿ ಇರೋದ್ರಿಂದ ಸ್ವಲ್ಪ ಕೆಲಸಗಳು ಬೇಜಾರಾಗ್ತಿರುತ್ತೆ. ಈ ಟೈಮಲ್ಲಿ ಮಲಗೋದಕ್ಕೆ ಇಷ್ಟ ಆಗ್ತಿರುತ್ತೆ. ಫುಲ್ ಕಾಮಿಡಿ ಮಾಡಿಕೊಂಡು ನಿದ್ದೆ ಮಾಡ್ಕೊಂಡು ನಿದ್ದೆ ನಿದ್ದೆ ಅಂತಿದ್ಲು ನಮ್ಮ ರೂಪ, ಅವಳನ್ನ ಕಾಮಿಡಿ ಮಾಡ್ತಾಯಿದ್ವಿ. ಈಗ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಇಲ್ಲಿ ಎಲ್ಲ ಐಟಮ್ಗಳನ್ನ ಹುರಿತಾ ಇದ್ದೆ. ಅವಳು ಸುಮ್ಮನೆ ಕೂತಿದ್ಲಲ್ಲ ನಿದ್ದೆ ಮಾಡ್ತಾಳೆ ಅಂತ ಬಾಣಲಿ ಇಡ್ಕ ಅಂತೇಳಿ ಅದೊಂದು ಕೆಲಸ ಕೊಟ್ಟಿದ್ದೆ ಅಷ್ಟೇ ಅವಳಿಗೆ. ನಾನು ಆ ಅಡುಗೆ ಅಂದರೆ ಅಡುಗೆ ಸಾಂಬಾರು ಮತ್ತು ಒಬ್ಬಟ್ಟು ಬೇಳೆ ಎಲ್ಲ ಕುದಿಸಿದಾದ್ಮೇಲೆ ಊಟ ಮಾಡಿದ್ವಿ. ರಾತ್ರಿ ಊಟ ಅನ್ನ ಸಾಂಬಾರು, ಬೇಕಿದ್ದರೆ ಕಾಯಿ ಬಜ್ಜಿ, ಮುದ್ದೆ ಮಾಡಿರಲಿಲ್ಲ, ಬರೀ ಅನ್ನ ಸಾಂಬಾರನ್ನ ಮಾಡಿದ್ವಿ ಅಷ್ಟೇ. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮುಗಿಸಿದ್ವಿ. ಊಟ ಮಾಡೋದ್ರೊಳಗಡೆ ಟೈಮ್ ಬಂದು 10:30 10:45 ಆಯಿತು. ಅದಾದಮೇಲೆ ತಾಂಬೂಲನ ಹಾಕ್ಕೊಂಡು, ಇವತ್ತು ತಾಂಬೂಲ ಹಾಕ್ಕೊಂಡಿದ್ದು ಅಮ್ಮ ಎಲ್ಲರೂ ಜೊತೆಲಿದ್ವಲ್ಲ ಮಾತಾಡಿಕೊಂಡು ತಾಂಬೂಲ ಹಾಕ್ಕೊಂಡು 11:30ವರೆಗೂ ಕೂತಿದ್ದು ನಿದ್ದೆ ಮಾಡಿದ್ವಿ. ಇದು ಇನ್ನು ಮಾರನೇ ಬೆಳಗ್ಗೆ ಬೇಗನೆ ಎದ್ದು 6 ಗಂಟೆಗೆ ಫ್ರೆಶ್ ಆಗಿ ಕಾಫಿ ಕುಡಿದು ಮತ್ತು ಸ್ನಾನ ಎಲ್ಲ ಮುಗಿಸ್ಕೊಂಡೇ ಅಡುಗೆ ಕಡೆ ಬಂದುಬಿಟ್ವಿ. ತರಕಾರಿ ಹೆಚ್ಚೋದಕ್ಕೆ ಅಂತೇಳಿ ಎಲ್ಲರೂ ರೆಡಿಯಾಗಿ ಕೂತಿದ್ದೀವಿ. ಸೈಡ್ಸ್ ಮಾಡೋದಕ್ಕೆ ಹುರುಳಿಕಾಯಿ ಪಲ್ಯ, ಹಾಗೆ ಹೆಸರುಬೇಳೆ ಕೋಸಂಬರಿ, ಬೋಂಡ, ಹಪ್ಪಳ ಈ ರೀತಿ ಎಲ್ಲ ಮಾಡಿ ಒಬ್ಬಟ್ಟು ತಟ್ಟೋದು ಕೂತ್ಕೊಳ್ಳೋಣ ಬೇಗ ಅಂತ ಹೇಳಿ ಕಾಫಿ ಕುಡಿದ್ವಿ. ಕಾಫಿ ಕುಡ್ದಾದ್ಮೇಲೆ ನೋಡಿ ನಮ್ಮ ಮನೆ ಮುಂದೆನೇ ದೇವಸ್ಥಾನ ಇದೆ ಅಂತ ನಾನು ಎಲ್ಲ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ನಮ್ಮ ಮನೆ ಎದುರುಗಡೆನೇ ಇದ್ದಿದ್ದು, ಈಗ ಪೂರ್ವಕ್ಕೆ ಬಾಗಿಲು ಬಂದಿರೋದ್ರಿಂದ ಮನೆ ಪಕ್ಕ ಕಾಣಿಸುತ್ತೆ ದೇವಸ್ಥಾನ. ಒಬ್ಬಟ್ಟು ತಟ್ಟೋದಕ್ಕೆ ಏನು ಟೈಮ್ ಆಗುತ್ತೆ ಅಂತ ಹೇಳಿ ಕೋಸಂಬರಿಗೆಲ್ಲ ಹಚ್ಚಿ ಎಲ್ಲ ಎತ್ತಿಟ್ಬಿಟ್ಟು ಎಲ್ಲ ತಿಂಡಿ ಮುಗಿಸ್ತಾ ಇದ್ದೀವಿ. ಒಂದೇ ಸಲ ತಿಂಡಿ ತಿಂದೇ ಕೂತ್ಕೊಂಬಿಡೋಣ, ಮತ್ತೆ ಮತ್ತೆ ಕೂತ್ಕೊತಾ ಇದ್ದರೆ ತಿಂಡಿ ತಿಂದಲೇ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿ. ನಮ್ಮ ಮೋಕ್ಷ ನೋಡಿ ಎದ್ದು ಅವಳು ಇವತ್ತು ಸ್ಕೂಲಿಗೆ ಹೋಗ್ತಾ ಇಲ್ಲ, ರಿಷು ಸ್ಕೂಲಿಗೆ ಹೋದ. ಮೋಕ್ಷ ಇವತ್ತು ಹಬ್ಬ ನಾವೆಲ್ಲರೂ ಇದ್ದೀವಿ ಅಂತೇಳಿ ಸ್ಕೂಲಿಗೆ ರಜಾ ಹಾಕಿದ್ದಾಳೆ. ನೀವು ತುಂಬ ಜನ ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿ ನಿಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿದೆ, ಅಕ್ಕ ತಂಗಿದ್ದೀರು ಅಂತ ಸಾಕಷ್ಟು ಜನ ನನಗೆ ಕಮೆಂಟ್ಸಲ್ಲಿ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದೀರಾ. ನಿಮ್ಮ ಕಮೆಂಟ್ಸ್ಗೆ ಹಾಗೆ ನಿಮ್ಮ ಆಶೀರ್ವಾದನೂ ಕೂಡ ನಮ್ಮ ಫ್ಯಾಮಿಲಿ ಮೇಲೆ ಇರಲಿ ಅಂತ ಹೇಳ್ತಾ ನಿಮ್ಮನ್ನು ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಇಷ್ಟ ಆಗೋಂಥ ವ್ಲಾಗ್ನ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನನ್ನ ಜೀವನ ಶೈಲಿನೇ ಆಗಿದೆ. ಅಂದರೆ ಹಳ್ಳಿ ಕೆಲಸಗಳು ನಾವು ಈ ರೀತಿ ಒಟ್ಟಾಗಿ ಎಲ್ಲ ಹಬ್ಬಗಳಲ್ಲೂ ಮಾಡೋದು. ಇನ್ನೇನು ನಮ್ಮನೆ ಹಬ್ಬ ಬಂತು ಅಂದರೆ ಕಳಸ ಪೂಜೆ ಹಾಗೆ ವಾನ, ಆ ವಿಡಿಯೋನೂ ಕೂಡ ಶೇರ್ ಮಾಡ್ಕೊತೀವಿ. ನಾವೆಲ್ಲರೂ ಒಬ್ಬಟ್ಟು ತೊಟ್ಟೋದಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ದೊಡ್ಡಕ್ಕ ಕೂಡ ಬಂದಳು, ಅವಳನ್ನ ಒಬ್ಬಟ್ಟು ತೊಟ್ಟೋದಕ್ಕೆ ಅಂತೇಳಿ ಕೂರಿಸ್ಕೊಂಡ್ವಿ. ಇದು ನಡೀತಾ ಇತ್ತು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮ ಎಲ್ಲರೂ ಕೂಡ ಬಂದರು. ನಾವೊಂದು ಸ್ವಲ್ಪ ಜನ ಬೆಳಗ್ಗೆ ಕೂತ್ಕೊಂಡಿದ್ದರು. ಇದು ನಿಮಗೆ ತೋರಿಸ್ತಾ ಇರೋದು ಒಂದು ನಿಮಿಷ 2 ನಿಮಿಷದ ವಿಡಿಯೋ. ಆದರೆ ನಾವು 7 ಗಂಟೆ ಕೂತ್ಕೊಂಡು 9 ಗಂಟೆ ಆದರೂ ಕೂಡ ಒಬ್ಬಟ್ಟು ತಟ್ತಲೇ ಇದ್ದು ಅದನ್ನೆಲ್ಲ ನಾವು ಕ್ಯಾಪ್ಚರ್ ಮಾಡಿದರೆ ತುಂಬ ಅದೊಂಥರ ಅನಿಸುತ್ತಲ್ವ, ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ಕ್ಲಿಪ್ಗಳು ಮಾತ್ರ ನಾವು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀವಿ. ಈ ರೀತಿಯಾಗಿ ಒಬ್ಬಟ್ಟು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಒಬ್ಬಟ್ಟು ಚೆನ್ನಾಗಿ ಬರಲಿಲ್ಲ ಅಂತ ಅಂದರೆ ಕೆಲಸ ಮಾಡೋದಕ್ಕೂ ಅಂತ ಒಬ್ಬಟ್ಟು ತೊಟ್ಟೋದಕ್ಕೂ ಕೂಡ ಬೇಜಾರಾಗುತ್ತೆ. ನಮ್ಮ ದೊಡ್ಡಕ್ಕ ಬಂದಮೇಲೆ ಅವಳನ್ನು ಕೂಡ ಕೂರಿಸಿ ತಿಂಡಿ ಎಲ್ಲ ತಿಂದಮೇಲೆ ಇನ್ನು ನಾವು ರೆಡಿಯಾಗೋಣ ಅಂತ ಹೇಳಿ ನಾವು ತೊಡ್ತಾ ಇರ್ತೀವಿ, ನೀವು ಹೋಗಿ ರೆಡಿಯಾಗಿ ಅಂತ ಅಂದರು. ಅದಕ್ಕೋಸ್ಕರ ನಾನು, ರೇಖಾ ಹಾಗೆ ನಮ್ಮ ಎರಡನೇ ಅಕ್ಕ ಎಲ್ಲರೂ ಕೂಡ ಎದ್ದೋದ್ವಿ. ಅಂದರೆ ನಿಮಗೆ ದೇವಸ್ಥಾನ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ನಮ್ಮ ಮನೆ ಪಕ್ಕನೇ ಈ ದೇವಸ್ಥಾನ ಇರೋದು. ನಾವು ಬೆಳಗ್ಗೆನೇ ನಾವು ಚಿಕ್ಕ ಮಕ್ಕಳಲ್ಲಿ ಎದ್ದ ತಕ್ಷಣವೇ ದೇವ್ರ ಮುಖ ನೋಡೋದಕ್ಕೆ ಫೋಟೋ ಏನು ಬೇಕಿರಲಿಲ್ಲ, ಎದ್ದು ಬಾಗಿಲು ತೆಗೆದ್ರೆ ಸಾಕು ದೇವಸ್ಥಾನನೇ ಕಾಣಿಸ್ತಾ ಇತ್ತು. ಫೈನಲ್ಲಾಗಿ ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಮಕ್ಕಳೆಲ್ಲ ಬಂದರು ಅಂತ ಹೇಳಿದ್ವಲ್ಲ, ಅವರಿಗೆ ಕೆಲಸನ ಮುಂದುವರ್ಸೋದಕ್ಕೆ ಅಂತ ಹೇಳಿ ಬಿಟ್ಟು ನಾವೆಲ್ಲರೂ ಕೂಡ ರೆಡಿಯಾಗೋಕ್ಕೆ ಹೋದ್ವಿ. ಒಬ್ಬಟ್ಟು ಎಲ್ಲದು ಬೇಳೆ ಇನ್ನು ಬೋಂಡ ಹಾಕೋದಿತ್ತಲ್ಲ, ಅದಕ್ಕೋಸ್ಕರ ನಮ್ಮ ಚಿಕ್ಕಮ್ಮ ಮಗಳು ಹಾಕೋದಕ್ಕೆ ಅಂತೇಳಿ ಕೂತ್ಕೊಂಡ್ಲು. ನಾವು ರೆಡಿ ಆಗೋಣ ಧೂಪ ಹಾಕೋದಕ್ಕೆ, ಇನ್ನೆಲ್ಲರೂ ರಿಲೇಷನ್ ಎಲ್ಲ ಬರ್ತಾರೆ ಅಂತ ಹೇಳಿ ಒಳಗಡೆ ಹೋದ್ವಿ. ಒಳಗಡೆ ಹೋದ್ಮೇಲೆ ರೆಡಿಯಾಗೋದಕ್ಕೂ ಮುಂಚೆ ಒಬ್ಬಟ್ಟು ತೊಟ್ಟೋದಕ್ಕೆ ಕೂತು ಸಾಕಾಗಿತ್ತು ಅಂತ ಹೇಳಿ ಎಲ್ಲರೂ ಕೂಡ ಮಲ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ಅಕ್ಕ ಹಾಗೆ ನಾನು, ರೇಖಾ ಎಲ್ಲರೂ ಮೊಬೈಲಲ್ಲಿ ಏನೋ ತೋರಿಸ್ತಾ ಇದ್ಲು ರೇಖಾ, ಎಲ್ರಿಗೂ ಕೂಡ ಎಲ್ಲರೂ ಕೂಡ ನೋಡ್ತಾ ಇದ್ವಿ. ಅಷ್ಟರಲ್ಲಿ ಮೋಕ್ಷ ಬಂದು ಅತ್ತೆಯ ಜಡೆ ಹಾಕ್ರಿ ಅಂತ ಅಂದ್ಲು, ಅಂದರೆ ಹೇರ್ ಸ್ಟೈಲ್ ಮಾಡಿ ಅಂತ ಹೇಳಿ. ಮೋಕ್ಷಂಗೆ ಜಡೆ ಹಾಕೋದಕ್ಕೆ ರೇಖಾ ಯಾವ ಸ್ಟೈಲ್ ಮಾಡೋದು ಅಂತ ಅವಳು ನನಗೂ ರೇಗಿಸ್ತಾ ಇದ್ಲು. ಮೋಕ್ಷನ ಹತ್ರ ಮಾತಾಡಿಕೊಂಡು ವಿಡಿಯೋ ತೋರಿಸ್ಕೊಂಡು ಅವಳಿಗೆ ಹೇರ್ ಸ್ಟೈಲ್ನ ನಮ್ಮ ಅಕ್ಕ ಮತ್ತು ರೇಖಾ ಇಬ್ಬರು ಸೇರಿಕೊಂಡು ಮಾಡಿದ್ಲು. ಮೋಕ್ಷ ಎಷ್ಟು ಉದ್ದ ಇದ್ದಾಳೆ ಅಂದರೆ ನೀವು ಎಷ್ಟು 5ನೇ ಕ್ಲಾಸ್ ಅಂತ ಕೇಳ್ಬೋದು, ಅವಳಿನ್ನೂ 2ನೇ ಕ್ಲಾಸು, ಈಗ ಅಷ್ಟು ಉದ್ದ ಇದ್ದಾಳೆ. ಫೈನಲ್ಲಾಗಿ ಮೋಕ್ಷನ ಜಡೆ ಎಲ್ಲ ಆದಮೇಲೆ ಎಲ್ಲರೂ ಕೂಡ ನಮ್ಮ ಅಪ್ಪಾಜಿಯವ್ರಿಗೆ ಧೂಪ ಹಾಕಿದ್ರು. ಹಾಗೆ ನಾನು ಕೂಡ ಪೂಜೆ ಮಾಡಿ ಧೂಪ ಹಾಕ್ತಾಯಿದ್ದೀವಿ. ನಮ್ಮ ಅಪ್ಪಾಜಿಯವರು ಇರಬೇಕಾಗಿತ್ತು. ಈಗ ನಮ್ಮ ಅಪ್ಪಾಜಿ ಇದ್ದಾಗ ಮನೆ ಕಟ್ಟಿರಲಿಲ್ಲ, ಹಳೆ ಮನೆಯಲ್ಲೇ ಇದ್ದು. ನಮ್ಮ ಅಪ್ಪಾಜಿ ತೀರು ಹೋದ್ಮೇಲೆ ಈಗ ಹೋದನೇ ವರ್ಷ ಅಲ್ವಾ ಮನೆ ಕಟ್ಟಿದ್ದು, ನಿಮಗೂ ಗೊತ್ತಿದೆ. ನಾನು ನಮ್ಮ ಅಪ್ಪಾಜಿ ಇದ್ದಾಗ ಇನ್ನೂ ವಿಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ಅನಿಸುತ್ತೆ ಮೇ ಬಿ, ಅದರಿಂದ ವಿಡಿಯೋದಲ್ಲಿ ಎಲ್ಲೂ ನಮ್ಮಪ್ಪ ಕಾಣಿಸ್ಕೊಂಡಿರಲಿಲ್ಲ. ಇದ್ದಿದ್ದರೆ ಅವರನ್ನು ಕೂಡ ತೋರಿಸ್ತಾ ಇದ್ದೆ. ಮನೆ ಕಟ್ಟಿದ ಖುಷಿ ಇರೋದು ನಮ್ಮ ಅಪ್ಪಾಜಿಯವ್ರಿಗೂ ಕೂಡ. ಅದೊಂದು ನೆನೆಸ್ಕೊಂಡ್ರೆ ದೇವರು ಎಲ್ಲ ಅನುಕೂಲನೂ ಕೊಟ್ಟಾಗ ಚೆನ್ನಾಗಿರೋದಕ್ಕೆ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಪೂಜೆ ಎಲ್ಲ ಮುಗಿಸಿ ಊಟ ಕೂಡ ಮಾಡಿದ್ವಿ 3 ಗಂಟೆ ಹಂಗೆ. ಯಾಕಂತಂದರೆ ಇವತ್ತು ಉಳ್ಕೊಳಂಗಿರಲಿಲ್ಲ, ನಾವೆಲ್ಲರೂ ಕೂಡ ಊರ ಕಡೆ ಹೊರಡಬೇಕಿತ್ತು ಇವತ್ತೇ. ಅದಕ್ಕೋಸ್ಕರ ಎಲ್ಲರೂ ಎರಡನೇ ಪಂಕ್ತಿಗೆ ಊಟಕ್ಕೆ ಕೂತ್ಕೊಂಡ್ವಿ. ನಾವು ಮೊದಲನೇ ಪಂಕ್ತಿಗೆ ಸ್ವಲ್ಪ ಜನಕ್ಕೆ ಊಟಕ್ಕೆ ಬಡಿಸಿ ಅದಾದಮೇಲೆ ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಮಂಗಳಾರತಿ ಅಂದರೆ ಅಭಿಷೇಕ ಇತ್ತು, ಅದಕ್ಕೋಸ್ಕರ ಕರೆದೋಗಿದ್ರು. ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗಿ ಬರೋಣ, ನಾವು ಯಾವಾಗಲೇ ಹೋದರೂ ಕೂಡ ದೇವಸ್ಥಾನದ ಹತ್ರ ಹೋಗಿ ಬರ್ತೀವಿ. ತುಂಬ ಚೆನ್ನಾಗಿ ದೇವ್ರುಗಳನ್ನ ಅಲಂಕಾರ ಮಾಡಿದರು. ಹೋಗಿ ಮಂಗಳಾರತಿ ತೊಗೊಂಡು ಬಂದು ಕುಂಕುಮ ತೊಗೊಂಡು ಊರ ಕಡೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ನಮ್ಮ ಅಕ್ಕನ ಮಗಳು ಊರು ನಿಮಗೆ ಗೊತ್ತೇ ಇದೆ, ನಾವು ಓಡಾಡೋ ದಾರಿಲೇ ಇರೋದು. ನಮ್ಮ ತವ್ರ ಮನೆಗೂ ನಮ್ಮ ಅಕ್ಕನ ಮಗಳು ಊರಿಗೂ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಇದೆ ಅಷ್ಟೇ. ಅವಳು ಬನ್ನಿ ಊರಿಗೆ ಹೋಗಿ ಹಾಗೆ ಹೋಗಿವ್ರಂತೆ ಕಾಫಿ ಕುಡಿದು ಅಂತ ಕರಿತಾ ಇದ್ಲು. ಇನ್ನೇನು ಹೋಗೋ ದಾರಿಲೇ ಇದೆಯಲ್ಲ ಅಂತೇಳಿ ಹೋಗಿ ಹೋಗೋಣ ಅಂತೇಳಿ ಅಂದ್ಕೊಂಡು ಕುಂಕುಮ ತೊಗೊಂಡ್ವಿ. ಇವತ್ತು ಪ್ರತಿ ವರ್ಷವೂ ಕೂಡ ಹಬ್ಬದ ದಿನ ಏನು ವಾಪಸ್ ಬರ್ತಾ ಇರಲಿಲ್ಲ. ಈ ಸಲ ಅರ್ಜೆಂಟ್ ಸ್ವಲ್ಪ ಆಗಿತ್ತು, ಅದರಿಂದ ಯಾರೂ ಕೂಡ ಉಳ್ಕೊಳ್ಳಿಲ್ಲ, ಎಲ್ಲರೂ ಕೂಡ ಒಟ್ಟಿಗೆ ಹೊರಟ್ವಿ. ನಾವು ಯಾವಾಗಲೇ ಹೋದರೂ ಕೂಡ ಒಟ್ಟಿಗೆ ಹೋಗ್ತೀವಿ, ಅಂದರೆ ಅವತ್ತೇ ಹೋಗ್ತೀವಿ ಒಂದೇ ದಿನ. ನಾನು ರೇಖಾ ಜೊತೆಲಿ ಹೋದರೆ ಅಕ್ಕಾರಿಬ್ಬರು ಬರ್ತಾರೆ. ಹಾಗಾಗಿ ಇವತ್ತು ಯಾರೂ ಉಳ್ಕೊತಿರಲಿಲ್ಲ, ಎಲ್ಲರೂ ಒಟ್ಟಿಗೆ ಕುಂಕುಮ ತೊಗೊಂಡು ನಮ್ಮ ಅಕ್ಕನ ಮಗಳು ಊರಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ನಮ್ಮ ರೂಪಾರ್ ಮನೇಲಿ ಎಳ್ಳಿ ಗಿಡ ಇದೆ. ಈ ಎಳ್ಳಿಕಾಯಿಲಿ ಉಪ್ಪಿನಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮೂಗೆಳ್ಳಿಕಾಯಿ ಅಂತಲೇ ಅಂತಾರೆ. ಇತ್ತು ಅಂತ ಹೇಳಿ ನಾವು ಹಬ್ಬಕ್ಕೂ ಆಗುತ್ತೆ, ಹಾಗೆ ಉಪ್ಪಿನಕಾಯಿ ಹಾಕೋದಕ್ಕೂ ಅಂತ ಹೇಳಿ ಎಳ್ಳಿಕಾಯಿನ ತೊಗೊಂಡೋಗೋಣ, ಹೇಗಿದ್ರು ಬಂದಿದ್ದೀವಿ ಅಂತೇಳಿ ತೋಟ ಅವ್ರ ಮನೆ ಪಕ್ಕದಲ್ಲೇ ಇದ್ದಿದ್ದರಿಂದ ಹೋಗಿ ಎಳ್ಳಿಕಾಯಿನೆಲ್ಲ ಆಯ್ಕೊಂಡು ಅಂದರೆ ಕೀಳಿಸ್ಕೊಂಡು ಬಂದು ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳು ಕಾಫಿ ಇಟ್ಟಿದ್ಲು. ಕಾಫಿ ಕುಡಿದು ಬೇಗನೆ ಬಂದ್ವಿ. ಅದಂದರೆ ಮನೆಯಲ್ಲಿ ಪೂಜೆ ಮಾಡೋ ಹೊತ್ತಿಗೆ ಬರೋಣ, ಸಂಜೆ ಪೂಜೆ ಅಂತ ಅಂದ್ಕೊಂಡಿದ್ವಲ್ಲ, ಅದರಿಂದ ಕಾಫಿ ಕುಡಿದು ಹೊರಟ್ವಿ. ನಮ್ಮ ಅಕ್ಕನ ಮಗಳು ಮಗ ಅಂದರೆ ನಮಗೆ ಮೊಮ್ಮಗ, ಅವ್ನು ಬರೆದಿರ್ತಕ್ಕಂಥ ಬುಕ್ಕುಗಳನ್ನೆಲ್ಲ ತೋರಿಸ್ತಾ ಇದ್ದ, ಹಾಗೆ ಮಾತಾಡ್ತಾ ಇದ್ದ. ಟೈಮ್ ಆಗಿತ್ತು ಆಲ್ರೆಡಿ, ಅದಕ್ಕೋಸ್ಕರ ಬೇಗ ಬೇಗ ಹೊರಟು ಊರ ಕಡೆ ಬಂದ್ವಿ. ಇದಾಗಿತ್ತು ಹಬ್ಬದ vlog. ಹೇಗನ್ನಿಸ್ತು? ಮತ್ತೊಂದು ಹಬ್ಬದ ವ್ಲಾಗಲ್ಲೇ ಸಿಗೋಣ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.